ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಆ, ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಕರ್ಕಟ್ಟಿ ಅಂತ, ಮಣ್ಣು ವಿಜ್ಞಾನಿ, I C R ಕೃಷಿ ವಿಜ್ಞಾನ ಕೇಂದ್ರ ಹುಲ್ಕೋಟೆಯಲ್ಲಿ ಪ್ರೋಗ್ರಾಮಿಸ್ಟ್ ಅಂತ ಕೆಲಸ ಮಾಡ್ತಿದ್ದೇನೆ.
ಹಾಂ ಸರ್. ಓಕೆ ಸರ್, ಈಗ ಈ ಒಂದು ಧಾರವಾಡ ಕೃಷಿ ಮೇಳದಲ್ಲಿ ನಮ್ಮ ರೈತ ಬಾಂಧವರಿಗೆ ಏನ್ ಮಾಹಿತಿನ ಕೊಡ್ತಾ ಇದ್ದೀರಿ ಸರ್?
ಆ, ಆ, ಹೆಚ್ಚಿನದಾಗಿ ಎಲ್ಲ ರೈತ ಮಿತ್ರರಿಗೆ, ರೈತ ಬಾಂಧವರಿಗೆ ಕ- ನಮ್ಮ ಕೃಷಿ ಮೇಳಕ್ಕೆ ಎಲ್ಲರಿಗೂ ಸ್ವಾಗತ. ಈಗಿನ ರೈತರು ಹೆಚ್ಚಾಗಿ ರ- ರಾಸಾಯನಿಕ ಗೊಬ್ಬರ ಅಂದ್ರೆ ಸರ್ಕಾರಿ ಗೊಬ್ಬರಗಳು ಡಿ ಎ ಪಿ, ಯೂರಿಯಾನ ಹೆಚ್ಚು ಬಳಸ್ತಿದ್ದಾರೆ. ಆ, ನಾವು ಮಣ್ಣು ವಿಜ್ಞಾನಿಯಾಗಿ ರೈತರಲ್ಲಿ ಏನು ಶಿಫಾರಸು ಮಾಡ್ತೇವೆ ಅಂದ್ರೆ, ಅವರು ಮಣ್ಣು ಪರೀಕ್ಷೆ ಮಾಡಿಸ್ಲಿ. ಮುಂಚೆ ಮಾಗಿ ಉಳುಮೆ ಅನ್ನೋದು ಮುಂ- ಮುಂಚೆವಾಗಿ ಮ- ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆದ ನಂತರ ಫಲಿತಾಂಶ ಬಂದ ನಂತರ ಅದರ ಆಧಾರಿತದ ಮೇಲೆ ವಿಜ್ಞಾನಿಗಳು ಶಿಫಾರಸು ಮಾಡಿದ ಗೊಬ್ಬರಗಳನ್ನು ಹಾಕಬೇಕು. ಅದೇ ರೀತಿ ಬರೀ ಯೂರಿಯಾ ಬಳಕೆ ಅಂತಾನೆ ಮುಖ್ಯವಾಗಿ ಬೆಳೆಗಳಿಗೆ ಪೋಷಕಾಂಶ ಕೊಡುವುದಲ್ಲ. ಯೂರಿಯಾದಲ್ಲಿ ಬ- ಕೇವಲ ಸಾರಜನಕ ಮಾತ್ರ ಒಂದೇ ಪೋಷಕಾಂಶ ಇರುತ್ತದೆ. ರೈತರು ಕಾಂಪ್ಲೆಕ್ಸ್ ಗೊಬ್ಬರ ಇಪ್ಪತ್ತು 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 ಅಪ- ಅಥವಾ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಕಾಂಪ್ಲೆಕ್ಸ್ ಗೊಬ್ಬರಗಳಿಗೆ ಹೋದರೆ, ಒಂದು ಬ್ಯಾಗ್ನಲ್ಲಿ ನೀವೇನು ಸಾರಜನಕ ಗೊಬ್ಬರ ತಗೊಂತೀರಿ, ಅದೇ ರೀತಿ ಮೂರು ನಾಲ್ಕು ಸಾರಜನಕ ಪೋಷಕಾಂಶಗಳು ಒಂದೇ ಚೀಲದಲ್ಲಿ ಸಿಗುತ್ತೆ ಅಂತಂದು ರೈತರಿಗೆ ಮುಖ್ಯವಾಗಿ ಹೇಳ್ತೀನಿ. ಅದೇ ರೀತಿ ಯೂರಿಯಾ, ಡಿ ಎ ಪಿ ಹೆಚ್ಚು ಬಳಸೋದ್ರಿಂದ ಮಣ್ಣಿನ ಆರೋಗ್ಯನೂ ಕೆಡ್ತೈತಿ. ಮಣ್ಣಿನ ಅಗತ್ಯವಾದ ಪೋಷಕಾಂಶಗಳನ್ನು ಅಷ್ಟೇ ಹಾಕ್ರಿ ರೈತರು. ನೀವು ಎಷ್ಟು ಜಾಸ್ತಿ ಹಾಕಿದ್ರು ನಿಮ್ದು ರಸಸಾರ ಮತ್ತು ಲವಣಾಂಶ ಹೆಚ್ಚು ಕಡಿಮೆ ಆಗೋದ್ರಿಂದ ಎಷ್ಟು ಪೋಷಕಾಂಶಗಳು ಹಾಕಿದ್ರು ಬೆಳೆಗಳಿಗೆ ಮುಟ್ಟುವುದಿಲ್ಲ. ಹಾಗಾಗಿ ಮಣ್ಣು ಪರೀಕ್ಷೆ ಕಡ್ಡಾಯ. ಅದರ ಆಧಾರಿತದ ಮೇಲೆ ಶಿಫಾರಸು ಮಾಡಿದಂಥ ಗೊಬ್ಬರಗಳನ್ನು ಹಾಕುವುದು ರೈತರಲ್ಲಿ ಮುಖ್ಯವಾಗಿ ಪಾಲಿಸಬೇಕು.
ಅದೇ ಈಗ ರೈತರ ಹತ್ರ ಕೊಟ್ಟಿಗೆ ಗೊಬ್ಬರ ಇದ್ರೆ ಅದನ್ನು ಬಳಸ್ಬೋದಲ್ಲ ಸರ್?
ಕೊಟ್ಟಿಗೆ ಗೊಬ್ಬರ ಬಿತ್ತುವ ಮು- ಪೂರ್ವದಲ್ಲಿ ಹಾಕುವುದು ಬಹಳ ಉತ್ತಮ.
ಹಾಂ ಸರ್.
ಆ, ಬಿತ್ತುವಾಗ ನಾವು ಏನು ಶಿಫಾರಸು ಮಾಡಿರ್ತೀವಿ ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ, ಅದನ್ನ ಹಾಕಿದ್ರಿಂದ ಉ- ಉತ್ತಮವಾಗಿ ಬೆಳೆಗಳನ್ನು ತಗೋಬಹುದು.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.